Hi hello friends, welcome to Tanusandesh recipes channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಇನ್ನೇನು ಪಂಚಮಿ ಹಬ್ಬ ಹತ್ರನೇ ಬಂದುಬಿಡ್ತು. ಡಿಫ್ರೆಂಟ್ ಡಿಫ್ರೆಂಟಾಗಿ ಉಂಡೆಗಳನ್ನು ಮಾಡ್ತೀವಿ. ಹಾಗೆ ಕ್ವಿಕ್ಕಾಗಿ ಹಬ್ಬದ ದಿನ ಅಥವಾ ಮುಂಚೆ ಮಾಡಿ ಇಟ್ಕೊಂಡು ತುಂಬ ದಿನ ತಿನ್ನುವಂಥ ಒಂದು ಈಸಿ ಚುರುಮುರಿ ಉಂಡೆನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಚುರುಮುರಿ ಉಂಡೆ ಅಂತೂ ಕಿಡ್ಸ್ಗೆ ತುಂಬ ಫೇವ್ರೇಟ್ ಅಂತ ಹೇಳ್ಬೋದು. ಹಾಗಿದ್ರೆ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಇಲ್ಲಿ ಚುರುಮುರಿ ಉಂಡೆ ಅಥವಾ ಮಂಡಕ್ಕಿ ಉಂಡೆ ಮಾಡೋದಕ್ಕೆ ಮಂಡಕ್ಕಿ ಬೇಕಾಗತ್ತೆ, ಹಾಗೆ ಬೆಲ್ಲ, ಇಲ್ಲಿ ಹುರ್ಗಡ್ಲೆ ಪೌಡರು, ಇದು ಆಪ್ಷನಲ್ಲು. ನಿಮಗೆ ಡ್ರೈ ಫ್ರೂಟ್ಸ್ ಬೇಕಿದ್ದರೆ ಡ್ರೈ ಫ್ರೂಟ್ಸನ್ನು ಹಾಕ್ಕೋಬೋದು, ತುಪ್ಪ ಬೇಕಿದ್ದರೆ ತುಪ್ಪ ಕೂಡ ಯೂಸ್ ಮಾಡ್ಕೋಬೋದು. ನಿಮಗೆ ಯಾವ ಮಂಡಕ್ಕಿ ಅವೈಲೇಬಲ್ ಇದೆ ಅದನ್ನೇ ತೊಗೊಂಡು ನೀವು ಮಾಡ್ಕೋಬೋದು. ಇವಾಗ ಒಂದು ಪ್ಯಾನ್ಗೆ ನಾನು ಒಂದು ಅರ್ಧ ಕಪ್ ಆಗುವಷ್ಟು ಜೋನಿ ಬೆಲ್ಲನ ಹಾಕ್ಕೋತಾ ಇದ್ದೀನಿ. ಜೋನಿ ಬೆಲ್ಲ sweet ಸ್ವಲ್ಪ ಜಾಸ್ತಿ ಇರುತ್ತೆ, ಸೊ ಇಷ್ಟೇ ಕ್ವಾಂಟಿಟಿ ಸಾಕಾಗುತ್ತೆ. ಇದಕ್ಕೆ ಯಾವುದೇ ಥರ ನೀರನ್ನು ಹಾಕೋ ಅವಶ್ಯಕತೆ ಕೂಡ ಇರಲ್ಲ. ನೀವು ಉಂಡೆ ಬೆಲ್ಲ ತೊಗೊಳ್ತೀರಾ ಅಂದರೆ ಫಸ್ಟ್ಗೆ ಅದನ್ನು ಫಿಲ್ಟರ್ ಮಾಡಿ ಅದನ್ನು ಪಾಕ ಮಾಡ್ಕೋಬೇಕಾಗತ್ತೆ. ಒಂದು ಅರ್ಧ ಕಪ್ ಆಗೋಷ್ಟು ಉಂಡೆ ಬೆಲ್ಲನ ತೊಗೋಬೇಕಾಗತ್ತೆ ಈ ಕ್ವಾಂಟಿಟಿಗೆ. ಇಲ್ಲಿ ನೋಡಿ, ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿ ಪಾಕ ಬರ್ತಾ ಇದೆ. ಪಾಕನ ಒಮ್ಮೆ ಚೆಕ್ ಮಾಡ್ಕೋಬೇಕು. ಈ ಥರ ಪಾಕನ ಚೆಕ್ ಮಾಡಬೇಕಾದ್ರೆ ಈ ಥರ ಉಂಡೆ ಆಗಬೇಕು, ಸ್ವಲ್ಪ ಗಟ್ಟಿಯಾಗಿ ಪಾಕ ಬರಬೇಕು. ಇವಾಗ ಪರ್ಫೆಕ್ಟಾಗಿ ಪಾಕ ಬಂದಿದೆ. ಇದನ್ನೆಲ್ಲ ಸ್ವಲ್ಪ ಫ್ಲೇಮ್ನ ಚಿಕ್ಕದಾಗಿ ಇಟ್ಕೊಂಡು ಫಾಸ್ಟಾಗಿ ಮಾಡ್ಕೋಬೇಕು. ಇವಾಗ ಚುರುಮುರಿನೆಲ್ಲ ಹಾಕ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಆಯ್ತಂದರೆ ಸ್ವಲ್ಪ ತುಪ್ಪನ ಕೂಡ ಇದೇ ಟೈಮಲ್ಲೇ ಸೇರಿಸ್ಕೋಬೋದು. ಹಾಗೆ ಹುರ್ಗಡ್ಲೆ ಪೌಡರನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹುರ್ಗಡ್ಲೆ ಪೌಡ್ರನ್ನ ಹಾಕೊಳ್ಳೋದ್ರಿಂದ ಚೆನ್ನಾಗಿ ಬೈಂಡಿಂಗ್ ಬರುತ್ತೆ ಅಂತ. ಬೇಡ ಅಂದರೆ ಇದನ್ನು ಕೂಡ ಸ್ಕಿಪ್ ಮಾಡ್ಕೋಬೋದು ನೀವು. ನೋಡ್ತಾ ಇದ್ದೀರಲ್ವ, ಇವಾಗ ಪರ್ಫೆಕ್ಟಾಗಿ ಉಂಡೆ ಮಿಕ್ಸ್ಚರ್ ರೆಡಿಯಾಗಿದೆ. ಇದನ್ನು ಸ್ವಲ್ಪ ಬಿಸಿ ಬಿಸಿಗಿರುವಾಗಲೇ ಚೆನ್ನಾಗಿ ಎಷ್ಟು ದೊಡ್ಡದಾಗಿ ಬೇಕಲ್ವ ಹಾಗೆ ಉಂಡೆನ ಕಟ್ಕೋಬೇಕು. ಸ್ವಲ್ಪ ಕೈಗೆ ಬೇಕಿದ್ರೆ ನೀರನ್ನು ಅಥವಾ ಸ್ವಲ್ಪ ತುಪ್ಪನ ಸವರ್ಕೊಂಡು ಈ ಥರ ಉಂಡೆಗಳನ್ನು ಕಟ್ಕೊಳ್ಳಿ. ಆದಷ್ಟು ಬೇಗ ಬೇಗನೆ ಕಟ್ಕೋಬೇಕು. ಬಿಸಿ ಆರೋದ್ರೆ ಎಲ್ಲ ತಳಕ್ಕೆ ಹಿಡ್ಕೊಬಿಡತ್ತೆ, ಉಂಡೆ ಕಟ್ಟೋಕ್ಕೆ ಬರಲ್ಲ. ಪಾಕ ಸ್ವಲ್ಪ ಗಟ್ಟಿ ಪಾಕ ಮಾಡ್ಕೊಂಡಿರ್ತೀವಲ್ವ, ಸೊ ಎಲ್ಲ ತಳಕ್ಕೆ ಹಿಡ್ಕೊಬಿಡತ್ತೆ. ಸ್ವಲ್ಪ ಬಿಸಿ ಬಿಸಿಯಾಗಿರ್ಬೇಕಾದ್ರೆ ನಾವು ಬೇಕಾದ ದೊಡ್ಡದಾಗಿ ಚಿಕ್ಕದಾಗಿ ನಿಮ್ಗೆ ಹೇಗೆ ಬೇಕೋ ಹಾಗೆ ಈ ಥರ ಚುರುಮುರಿ ಉಂಡೆನ ಒಂದು 5 ಮಿನಿಟ್ಸಲ್ಲೇ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ವ, ಎಷ್ಟು ಕಡಿಮೆ ಸಾಮಗ್ರಿಗಳನ್ನು ಯೂಸ್ ಮಾಡಿ ಹಾಗೆ ಎಷ್ಟು ಕ್ವಿಕ್ಕಾಗಿ ನಾವು ಈ ಚುರುಮುರಿ ಉಂಡೆನ ಮಾಡ್ಕೊಂಡಿದ್ದೀವಂತ. ಎಲ್ಲರಿಗೂ ಕೂಡ ಇದು ತುಂಬ ಇಷ್ಟ ಆಗತ್ತೆ ಕೂಡ. ಹಬ್ಬ ಟೈಮಲ್ಲಿ ತುಂಬ ಟೈಮ್ ಕೂಡ ಇರಲ್ಲ, ಕ್ವಿಕ್ಕಾಗಿ ನಾವು ಇದನ್ನು ಮಾರ್ನಿಂಗಲ್ಲಿ ಮಾಡಿ ಇಟ್ಕೊಂಡ್ಬಿಡ್ಬೋದು ದೇವರ ನೈವೇದ್ಯಕ್ಕೆ ಅಂತ. ನೋಡಿದ್ರಲ್ವ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಕ್ವಿಕ್ಕಾಗಿ ಮಾಡುವಂಥ ಚುರುಮುರಿ ಉಂಡೆ ಇವಾಗ ರೆಡಿಯಾಗಿದೆ. ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಹಾಗೆ ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you for watching.